ಫೆಂಗಲ್ ಚಂಡಮಾರುತದಿಂದ ನಾಳೆಯೂ ಭಾರೀ ಮಳೆ ಸಾಧ್ಯತೆ. ರಾಜ್ಯದ 10 ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಫೆಂಗಲ್ ಚಂಡಮಾರುತ ಪರಿಣಾಮ ನಾಳೆಯೂ ಕೂಡ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ಹೀಗಾಗಿ ರಾಜ್ಯದ 10 ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಮೈಸೂರು, ಮಂಡ್ಯ, ಚಾಮರಾಜನಗರ, ಕೋಲಾರ, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಕೊಡಗು, ಚಿಕ್ಕಬಳ್ಳಾಪುರ, ರಾಮನಗರ ಜಿಲ್ಲೆಗಳಲ್ಲಿ ನಾಳೆ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಜಿಲ್ಲಾಧಿಕಾರಿಗಳಿಂದ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಇನ್ನು bengaluru ಲ್ಲಿ ಶಾಲಾ ಕಾಲೇಜುಗಳಿಗೆ ಇನ್ನೂ ಕೂಡ ರಜೆ ಘೋಷಿಸಿಲ್ಲ. ಇದು ಫೆಂಗಲ್ ಚಂಡಮಾರುತದ ಪರಿಣಾಮ ನಾಳೆಯೂ ಕೂಡ ಸಾಕಷ್ಟು ಮಳೆಯಾಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ರಾಜ್ಯದ 10 ಜಿಲ್ಲೆಗಳಿಗೆ ಶಾಲಾ ಕಾಲೇಜುಗಳಿಗೆ, ಜಿಲ್ಲೆಗಳ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಫೆಂಗಲ್ ಚಂಡಮಾರುತ ತಮಿಳುನಾಡಿನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿದೆ ನಿಜ. ಅದರ ಸೈಡ್ ಎಫೆಕ್ಟ್ ಕರುನಾಡಿಗೂ ತಟ್ಟಿದೆ. ಅದರಲ್ಲೂ ರಾಜ್ಯದ ದಕ್ಷಿಣ ಭಾಗದ ಜಿಲ್ಲೆಗಳಲ್ಲಿ ಎಡೆಬಿಡದೆ ಮಳೆಯಾಗ್ತಿದ್ದು ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಇದರ ನಡುವೆ ಕರಾವಳಿ ಜಿಲ್ಲೆಗಳಲ್ಲಿ ನಾಳೆ ಭಾರಿ ಮಳೆಯಾಗಲಿದೆ ಅನ್ನೋ ಮುನ್ಸೂಚನೆ ಸಿಕ್ಕಿದೆ.
ಸ್ವಲ್ಪ 2 ದಿನ ಕೊಟ್ಟರೆ ಒಳ್ಳೆಯದು ಅಟ್ಲೀಸ್ಟ್ ಮಕ್ಕಳಿಗೆ.
ಮಳೆ ಮಳೆ ಮಳೆ. bengaluru, ಕೋಲಾರ, ಚಿಕ್ಕಬಳ್ಳಾಪುರ, ಮೈಸೂರು, ಚಾಮರಾಜನಗರ, ಮಡಿಕೇರಿ ಸೇರಿದಂತೆ ರಾಜ್ಯದ ದಕ್ಷಿಣ ಜಿಲ್ಲೆಗಳಲ್ಲಿ ನಿನ್ನೆಯಿಂದಲೇ ಬಿಟ್ಟು ಬಿಡದೆ ಮಳೆ ಸುರಿತಿದೆ. ಜೋರಾಗಿಯೂ ಸುರಿತಿಲ್ಲ, ಸುಮ್ಮನೇನೂ ಇರ್ತಿಲ್ಲ. ಒಂದೇ ಸಮನೆ ಸುರಿತಿರೋ ಮಳೆಗೆ ಜನ ಮನೆಯಲ್ಲೇ ಲಾಕ್ ಆಗುವಂತಿದೆ. ಅದರಲ್ಲೂ ಮಂಗಳೂರು ಬಳಿ ಕಡಲು ಹೇಗೆ ಪ್ರಕ್ಷುಬ್ಧವಾಗಿದೆ ನೋಡಿ. ರಾಜ್ಯಕ್ಕೂ ತಟ್ಟಿದ ಫೆಂಗಲ್ ಚಂಡಮಾರುತದ ಎಫೆಕ್ಟ್. ಕರುನಾಡಿನ ದಕ್ಷಿಣ ಜಿಲ್ಲೆಗಳಲ್ಲಿ ಎಡಬಿಡದೆ ಮಳೆ. ನೆರೆಯ ತಮಿಳುನಾಡು, ಪುದುಚೇರಿಯಲ್ಲಿ ಅಬ್ಬರಿಸ್ತಿರೋ ಫೆಂಗಲ್ ಚಂಡಮಾರುತ ಜನಜೀವನವನ್ನ ಸಂಪೂರ್ಣ ಅಸ್ತವ್ಯಸ್ತ ಮಾಡಿಬಿಟ್ಟಿದೆ. ಅದೇ ಸೈಕ್ಲೋನ್ ಎಫೆಕ್ಟ್ ರಾಜಧಾನಿ bengaluru ಇಗೂ ತಟ್ಟಿದೆ. ಶನಿವಾರ ರಾತ್ರಿಯೇ ಶುರುವಾಗಿರೋ ಮಳೆ ಇನ್ನೂ ಸುರಿತಲೇ ಇದೆ. ಆಗೊಮ್ಮೆ ಈಗೊಮ್ಮೆ ಗ್ಯಾಪ್ ಕೊಡ್ತಿರೋ ಮಳೆರಾಯ ದಿಢೀರಂತ ಪ್ರತ್ಯಕ್ಷವಾಗ್ತಿದ್ದಾನೆ. ಇಷ್ಟಾದ್ರೂ bengaluru ಇನ ಶಾಲಾ ಕಾಲೇಜುಗಳಿಗೆ ರಜೆ ಇರಲಿಲ್ಲ. ಕೈಯಲ್ಲಿ ಛತ್ರಿ ಹಿಡಿದು ಥರಥರ ನಡುತ್ತಲೇ ಮಕ್ಕಳು ಶಾಲೆಗಳತ್ತ ಹೆಜ್ಜೆ ಹಾಕಿದ್ರು. ಇದು ಪೋಷಕರ ಬೇಸರಕ್ಕೆ ಕಾರಣವಾಗಿತ್ತು.
ತುಂಬ ಸಮಸ್ಯೆ ಆಗ್ತಾ ಇದೆ. ಆ್ಯಕ್ಚುಲಿ ಲಾಸ್ಟ್ ಟೈಮು ಕೊಟ್ಟಿದ್ದರು, ಅಟ್ಲೀಸ್ಟ್ ಒಂದು 2 ಡೇಸ್ ಆರ್, ಆ್ಯಕ್ಚುಲಿ 4 ಡೇಸ್ ಇದೆ, 2 ಡೇಸ್ ಆರ ಕೊಡಲೇಬೇಕು ಅಟ್ಲೀಸ್ಟ್ ಮಕ್ಕಳಿಗೆ. ಇಲ್ಲಾಂದರೆ ಆಗಲೇ ಕೆಮ್ಮು, ಗಂಟ್ಲು ಕೆರೆತ ಎಲ್ಲ ಅವ್ರಿಗೆ ಶುರುವಾಗಿದೆ, ಆರೋಗ್ಯ ಸಮಸ್ಯೆ ಆಗ್ತಾ ಇದೆ. ಸ್ವಲ್ಪ 2 ದಿನ ಕೊಟ್ಟರೆ ಒಳ್ಳೆಯದು.
ಅಂಗನವಾಡಿ, LKG, UKG ಅಂತ ಪುಟಾಣಿಗಳು ಕೂಡ ಮಳೆಯಲ್ಲೇ ಶಾಲೆಗೆ ಹೋಗಿದ್ರು. ಮಲ್ಲೇಶ್ವರಂ, ರಿಚ್ಮಂಡ್ ಟೌನ್ನಲ್ಲಿ ಮಕ್ಕಳ ಪರದಾಟದ ದೃಶ್ಯ ಕಂಡಿದ್ವು.
ಮೈಸೂರಿನಲ್ಲೂ ಬೆಳಗ್ಗೆಯಿಂದಲೇ ಜಿಟಿ ಜಿಟಿ ಮಳೆ ಹತ್ಕೊಂಡಿತ್ತು. ಹೀಗಾಗಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿತ್ತು. ಆದರೆ ಮೈಸೂರು ವಿವಿ ಕಾಲೇಜ್ ಪರೀಕ್ಷೆಗಳು ಎಂದಿನಂತೆ ನಡೆದಿದ್ವು.
ನಾವು ಮನೇಲೇ ಹೊರಡುವಾಗಲೇ ಮಳೆ ಸ್ಟಾರ್ಟ್ ಆಗಿದೆ. ರಜಾ ಅಂತ ಹೇಳಿದ್ರು, ಬಟ್ ಎಕ್ಸಾಮ್ ಇರೋದ್ರಿಂದ ಬರಲೇಬೇಕು. ಸೆಮಿಸ್ಟರ್ ಎಕ್ಸಾಮು ಒಂದು ಬ್ಯಾಕ್ ಉಳ್ಕೋತು ಅಂದರೂ ಕಷ್ಟ ಆಗುತ್ತೆ ಕಟ್ ಬರೆಯೋದಕ್ಕೋಸ್ಕರ. ಅದಕ್ಕೆ ಮಳೆ ಆದರೂ ಕೂಡ ಬಂದಿದ್ದೀವಿ.
ಇನ್ನು ಮೈಸೂರಿನ ಒಂಟಿಕೊಪ್ಪಲು ಮುಖ್ಯ ರಸ್ತೆಯಲ್ಲಿ ಮರ ಮುರಿದು ಬಿದ್ದಿದ್ದು ಅದೃಷ್ಟವಶಾತ್ ಜನ ಪಾರಾಗಿದ್ದಾರೆ.
ಅಂದ್.
ಅತ್ತ ಮಂಗಳೂರಿನಲ್ಲಿ ಅರಬ್ಬಿ ಸಮುದ್ರ ಕೂಡ ಪ್ರಕ್ಷುಬ್ಧವಾಗಿದೆ.
ಅವ್ಲ.
ಮಂಗಳೂರು, ಉಡುಪಿ, ಕಾರವಾರ ಸೇರಿದಂತೆ ಕಡಲ ತೀರದಲ್ಲಿ ಗಾಳಿ ಹೊಡೆತ, ಅಲೆಗಳ ಅಬ್ಬರ ಜೋರಾಗಿದೆ. ಸೋಮೇಶ್ವರ, ಬಟ್ಟಪಾಡಿಯಲ್ಲಿ 35 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸ್ತಿದೆ.
ಬಂಗಾಳ ಕೊಲ್ಲಿಯಲ್ಲಿ ಸೃಷ್ಟಿಯಾಗಿರ್ತಕ್ಕಂಥ ಫೆಂಗಲ್ ಚಂಡಮಾರುತದ ಎಫೆಕ್ಟ್ ರಾಜ್ಯ ಕರಾವಳಿಗೂ ಕೂಡ ತಟ್ಟಿದೆ. ಅರಬ್ಬಿ ಸಮುದ್ರವು ಕೂಡ ಸಾಕಷ್ಟು ರಫ್ ಆಗಿದೆ.
ದಕ್ಷಿಣ ಕನ್ನಡ ಜಿಲ್ಲೆಗಳ ಶಾಲಾ ಕಾಲೇಜಿಗೆ ನಾಳೆ ರಜೆ ಘೋಷಣೆ. ಫೆಂಗಲ್ ಚಂಡಮಾರುತ ನಾಳೆ ಅರಬ್ಬಿ ಸಮುದ್ರದ ತೀರದತ್ತ ಪ್ರವೇಶಿಸುವ ಸಾಧ್ಯತೆ ಇದೆ. ಇಂದು ರಾತ್ರಿ ಕರಾವಳಿ ಜಿಲ್ಲೆಗಳಲ್ಲಿ ಭಾರೀ ಮಳೆಯ ಮುನ್ನೆಚ್ಚರಿಕೆ ಸಿಕ್ಕಿದೆ. ಹೀಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಲಾ ಕಾಲೇಜುಗಳಿಗೆ ನಾಳೆ ರಜೆ ಘೋಷಣೆ ಮಾಡಲಾಗಿದೆ. ಈ ನಡುವೆ ಮಂಗಳೂರು ಹೊರವಲಯದ ತಲಪಾಡಿಯಲ್ಲಿ ಇಂದು ಮಧ್ಯಾಹ್ನವೇ ಭಾರೀ ಮಳೆಯಾಗಿತ್ತು. ಕರ್ನಾಟಕ ಕೇರಳ ಗಡಿಭಾಗದ ಕಾಸರಗೋಡು ಜಿಲ್ಲೆಯಲ್ಲೂ ಮಳೆರಾಯ ಆರ್ಭಟಿಸಿದ್ದಾನೆ. ಕುಂಬ್ಳೆ ಗ್ರಾಮದ ರಸ್ತೆಯೇ ಮಾಯವಾಗಿತ್ತು. ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಚಿಕ್ಕಬಳ್ಳಾಪುರದಲ್ಲಿ ನಿನ್ನೆ ರಾತ್ರಿಯಿಂದಲೇ ಮಳೆ ಜೋರಾಗಿತ್ತು. ಇದರಿಂದಾಗಿ ಕ್ಯಾರೆಟ್, ಬೀಟ್ರೂಟ್, ಹೂಕೋಸು, ಆಲೂಗಡ್ಡೆ, ಟೊಮೆಟೊ ಸೇರಿದಂತೆ ತರಕಾರಿ ಬೆಳೆಗಳು, ರೋಸ್, ಸೇವಂತಿ, ಚೆಂಡು ಹೂ ಸೇರಿದಂತೆ ಹೂವಿನ ಬೆಳೆಗಳು ಹೊಲದಲ್ಲೇ ಹಾಳಾಗ್ತಿವೆ. ಕೋಲಾರ ಜಿಲ್ಲೆಯಲ್ಲೂ ಎಡಬಿಡದೆ ಮಳೆ ಸುರಿತಿದೆ. ಜಿಲ್ಲೆಯಲ್ಲಿ 50,000 ಹೆಕ್ಟೇರ್ನಲ್ಲಿ ರಾಗಿ ಬೆಳೆಯಲಾಗಿದ್ದು, ಇನ್ನೇನು ಕಟಾವು ಮಾಡಬೇಕು ಅನ್ನೋವಾಗಲೇ ಬೆಳೆ ಮಳೆ ಪಾಲಾಗಿದೆ. ಮಂಡ್ಯದಲ್ಲಿ ಜಿಟಿ ಜಿಟಿ ಮಳೆ ಹತ್ಕೊಂಡಿದ್ರಿಂದ ಜನರು ಮನೆಯಿಂದ ಹೊರಬರದಂತೆ ಆಗಿತ್ತು. ಕೊಡಗು ಜಿಲ್ಲೆಯಲ್ಲಿ ಅಬ್ಬರಿಸ್ತಿರೋ ಮಳೆ ಕಾಫಿ, ಮೆಣಸು, ಭತ್ತದ ಬೆಳೆಗೆ ಆತಂಕ ತಂದಿದೆ. ಉತ್ತರ ಕರ್ನಾಟಕದ ಜಿಲ್ಲೆಗಳಿಗೆ ಫೆಂಗಲ್ ಎಫೆಕ್ಟ್ ಅಷ್ಟೊಂದು ತಟ್ಟಿಲ್ಲವಾದ್ರೂ ಮೋಡ ಕವಿದ ವಾತಾವರಣ ಹಾಗೂ ಚಳಿ ಹೆಚ್ಚಾಗಿದೆ. ಇದರ ನಡುವೆ ಫೆಂಗಲ್ ಅಬ್ಬರ ನಾಳೆ ಇನ್ನಷ್ಟು ಹೆಚ್ಚಾಗಲಿದೆ ಅನ್ನೋ ಎಚ್ಚರಿಕೆ ದಕ್ಷಿಣ ಕರ್ನಾಟಕ ಜಿಲ್ಲೆಗಳ ಜನರನ್ನ ಸಂಕಷ್ಟಕ್ಕೆ ತಳ್ಳಿದೆ. Bureau report, TV9.